ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 27. ಲೇಖಕರು ಕೈಸರ್ ಜಹಾ. ಮಗುವನ್ನು ತೆಗೆಸುವುದು ಬೇಡ ಎಂದ ಪ್ರತೀಕ್ನೊಂದಿಗೆ ಚಾಂದಿನಿಗೆ ಕೋಪ ಬರುತ್ತದೆ. ಇಷ್ಟು ಬೇಗ ಮದುವೆಯು ಇಷ್ಟ ಇರಲಿಲ್ಲ, ಆದರೆ ಸಮಯ ಸಂದರ್ಭ ಹಾಗಿತ್ತು. ಹಾಗಂತ ಈಗಲೇ ಮಗು ಮನೆ ಅಂತ ನನ್ನ ಮುಂದಿನ ಜೀವನ ಹಾಳು ಮಾಡಿಕೊಳ್ಳುವುದಕ್ಕೆ ನನಗೆ ಇಷ್ಟವಿಲ್ಲ ಪ್ರತೀಕ್. ಅಷ್ಟಕ್ಕೂ ನನಗೆ ಯಾವ ಮಹಾ ವಯಸ್ಸಾಗಿದೆ ಅಂತ ಹೇಳಿ? ಟೈಮ್ ಇದೆ ಪ್ರತೀಕ್ ಎಂದಾಗ ಪ್ರತೀಕ್ಗೆ ತುಂಬ ಕೋಪ ಬರುವುದು. ಏನು ಹೇಳಬೇಕೆಂದು ತಿಳಿಯುವುದೇ ಇಲ್ಲ. ನೋಡು, ಈಗ ನಾನು ಮಾತನಾಡುವ ಮೂಡಿನಲ್ಲಿ ಇಲ್ಲ, ಸುಮ್ಮನೆ ಮಲಗು ಎಂದು ಹೇಳುವನು. ನಾನು ನಾಳೆ ಡಾಕ್ಟರ್ ಹತ್ತಿರ ಹೋಗಿ ಈ ಮಗುವನ್ನು ತೆಗೆಸುತ್ತೀನಿ ಎಂದಾಗ ಮಲಗಲು ಹೋಗುತ್ತಿದ್ದವನು ಹಿಂತಿರುಗಿ ಅವಳ ಕೆನ್ನೆಗೆ ರಪ್ ಎಂದು ಬಾರಿಸುವನು. ನಿನಗೆ ಪ್ರೀತಿಯಿಂದ ಹೇಳಿದರೆ ಏನು ಅರ್ಥ ಆಗಲ್ಲ ಅಲ್ವಾ? ಸುಮ್ಮನೆ ಮಲಗು, ಮಗುನ ತೆಗಿಸ್ತಾಳಂತೆ, ಅದರ ಬಗ್ಗೆ ಯೋಚನೆ ಕೂಡ ಮಾಡಬೇಡ ಎಂದು ಬೆರಳು ತೋರಿಸಿ ಹೇಳಿದವನು ಹೋಗಿ ಮಲಗುವನು. ಪ್ರತೀಕ್ನ ಆ ರೀತಿಯ ಕೋಪವನ್ನು ಕಂಡು ಚಾಂದಿನಿ ಬೆರಗಾಗುವಳು. ಕಣ್ಣಲ್ಲಿ ನೀರು ತುಂಬಿಕೊಂಡವಳು ತಾನೂ ಅವನ ಪಕ್ಕ ಅಂತರ ಕಾಯ್ದುಕೊಂಡು ಮಲಗುವಳು. ಕಾವ್ಯ ಬರುವಾಗಲೇ ತನ್ನ ಅತ್ತೆಗೆ ಕಾಲ್ ಮಾಡಿ ಊಟ ತಯಾರಿಸುವುದು ಬೇಡ ಎಂದು ಹೇಳಿರುವಳು. ಹಾಗಾಗಿ ಎಲ್ಲರೂ ಕಾಯುತ್ತಿದ್ದರು. ಮನೆಗೆ ಬಂದ ಕಾವ್ಯ ತಾನೇ ಅಡುಗೆ ಮನೆಗೆ ಹೋಗಿ ಎಲ್ಲವನ್ನೂ ತೆಗೆದು ಡೈನಿಂಗ್ ಟೇಬಲ್ ಮೇಲೆ ತಂದು ಜೋಡಿಸಿ ತನ್ನ ಅತ್ತೆ ಮಾವ ಮತ್ತು ಅಶ್ವಿನಿಗೆ ಊಟ ಮಾಡಲು ಹೇಳಿ ತಾನು ಫ್ರೆಶ್ ಆಗಿ ಬರುತ್ತೇನೆಂದು ರೂಮಿಗೆ ಹೋಗುವಳು. ಆರ್ಯನ್ ಅಲ್ಲೇ ಕೂರುವನು. ಊಟದ ಮಧ್ಯೆ ಜಯದೇವರವರು ಕೆಲಸದ ವಿಷಯ ಕೇಳುವರು. ಆರ್ಯನ್ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಅಪ್ಪ ಎಂದು ಹೇಳುವನು. ಬೆಳಗ್ಗೆ ಶರ್ಮಿಳಾರವರು ಹೇಳಿ ಹೋದ ಮಾತುಗಳು ಜಾನಕಿಯವರ ಮನಸ್ಸನ್ನು ಕೆಡಿಸಿದ್ದವು. ಹಾಗಾಗಿ ಅವರಿಗೆ ಯಾವುದರಲ್ಲಿ ಆಸಕ್ತಿ ಇರಲಿಲ್ಲ. ಮೊದಲು ಕಾವ್ಯಾಳ ಜೊತೆ ತಾನು ಮಾತನಾಡಬೇಕೆಂದು ಯೋಚಿಸುತ್ತಾ ಊಟ ಮಾಡುವರು. ತನ್ನ ಹೆಂಡತಿ ಅನ್ಯಮನಸ್ಕತೆಯಲ್ಲಿರುವುದನ್ನು ಕಂಡ ಜಯದೇವರವರು, ಯಾಕೆ ಜಾನಕಿ, ಏನಾಯಿತು, ಹೀಗೆ ಬೇಕೋ ಬೇಡವೋ ಅಂತ ಊಟ ಮಾಡುತ್ತಿದ್ದೀಯಲ್ಲ ಎಂದು ಕೇಳುವರು. ಹಾಗೇನಿಲ್ಲ ರೀ, ಏನೋ ವಿಷಯ ಇತ್ತು, ಅದರ ಬಗ್ಗೆ ಯೋಚಿಸುತ್ತಿದ್ದೆ ಅಷ್ಟೆ ಎಂದಾಗ ಅದೇನು ಹೇಳು ಎಂದು ಕೇಳುವರು. ಅದೆಲ್ಲ ನಿಮಗೆ ಹೇಳುವ ವಿಷಯ ಅಲ್ಲ, ನೀವು ಊಟ ಮಾಡಿ, ಯಾರಿಗೆ ಹೇಳಬೇಕೋ ಅವರೊಂದಿಗೆ ಹೇಳುತ್ತೇನೆ ಎಂದಾಗ ಆರ್ಯನ್ ಮತ್ತು ಜಯದೇವ್ ನಕ್ಕವರು ತಮ್ಮ ಊಟ ಮುಂದುವರಿಸುವರು.
ಇತ್ತೀಚೆಗೆ ಅಶ್ವಿನಿ ಯಾರ ಜೊತೆಯೂ ಹೆಚ್ಚಾಗಿ ಮಾತನಾಡದೆ ತಾನಾಯಿತು ತನ್ನ ಓದಾಯಿತು ಎಂದು ಇರುವಳು. ಆದರೆ ಅಶ್ವಿನಿ ತನ್ನದೇ ಆದ ಒಂದು ಸಮಸ್ಯೆಯಲ್ಲಿ ಸಿಲುಕಿರುವಳು. ಅದು ಯಾರಿಗೂ ಗೊತ್ತಿರುವುದಿಲ್ಲ. ಮುಂದಕ್ಕೆ ಆ ವಿಷಯ ಗೊತ್ತಾಗುವುದರಲ್ಲಿತ್ತು. ಊಟ ಮುಗಿಸಿದ ಅಶ್ವಿನಿ ಮತ್ತೆ ರೂಮಿಗೆ ಹೋಗಿ ಸೇರಿಕೊಳ್ಳುವಳು. ಫ್ರೆಶ್ ಆಗಿ ಬಂದ ಕಾವ್ಯ ತಾನೇ ಅವರೆಲ್ಲ ಊಟ ಮಾಡಿದ ಪಾತ್ರೆಗಳನ್ನು ತೊಳೆದು ಎಲ್ಲವನ್ನೂ ನೀಟಾಗಿ ಜೋಡಿಸಿ ಹೊರ ಬರುವಳು. ಜಾನಕಿ ಒಬ್ಬರೇ ಅಲ್ಲಿ ಹಾಲಿನಲ್ಲಿ ಕುಳಿತಿರುವರು. ಅವರ ಬಳಿ ಹೋದವಳು, ಆಂಟಿ ಯಾಕೆ ಇಲ್ಲಿ ಕೂತಿದ್ದೀರಾ, ನಿದ್ದೆ ಬರ್ತಿಲ್ಲವಾ ಎಂದಾಗ, ಇಲ್ಲ ನಿದ್ದೆ ಬರ್ತಿಲ್ಲ ಎನ್ನುವರು ಜಾನಕಿ. ಯಾಕೆ ಆಂಟಿ ತುಂಬ ಬೇಜಾರಿನಲ್ಲಿರುವ ಹಾಗಿದೆ ಎಂದಾಗ, ಕಾವ್ಯ ನಿನ್ನ ಹತ್ತಿರ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಎನ್ನುವರು. ಹೇಳಿ ಆಂಟಿ ಏನದು ಎಂದಾಗ, ನೋಡು ಕಾವ್ಯ, ನೀನು ಚಾಂದಿನಿ ಮದುವೆಯಾದ ಸಂದರ್ಭ ಹೇಗಿತ್ತು ಅಂತ ನಿನಗೇ ತಿಳಿದಿದೆ. ಚಾಂದಿನಿ ನಿನಗಿಂತ ಚಿಕ್ಕವಳಾದರೂ ತನ್ನ ಜೀವನದಲ್ಲಿ ಹೇಗೆ ಮುಂದುವರೆದಿದ್ದಾಳೆ ನೋಡು. ತಾಯಿ ಆಗುತ್ತಿದ್ದಾಳೆ. ಆದರೆ ನೀನು ಯಾಕೆ, ನಿನಗೆ ನಮ್ಮ ಆರ್ಯನ್ ಇಷ್ಟ ಇಲ್ಲವಾ ಅಥವಾ ಬೇರೆ ಏನಾದರೂ ವಿಷಯ ಇದೆಯಾ ಎಂದಾಗ, ಆಂಟಿ ಹಾಗೆಲ್ಲ ಏನಿಲ್ಲ, ಯೋಚನೆ ಮಾಡಬೇಡಿ ಎಂದಾಗ, ಮತ್ತಿನ್ನೇನು ಹೇಳಲಿ ಹೇಳು, ಇಬ್ಬರದು ಒಂದೇ ಸಲ ಮದುವೆಯಾಗಿದ್ದು, ಅವಳು ಇನ್ನೂ ಓದುತ್ತಾ ಇರುವ ಹುಡುಗಿನೇ, ಮಕ್ಕಳ ಬಗ್ಗೆ ಯೋಚನೆ ಮಾಡಿ ತಾಯಿ ಆಗುತ್ತಿದ್ದಾಳೆ. ಅದೇ ನೀನು ಏನೂ ಯೋಚನೆ ಮಾಡಬೇಡ. ಅಲ್ಲ, ನೀನು ಆರ್ಯನ್ಗಿಂತ ದೊಡ್ಡವಳು ಅನ್ನೋದು ನಿನಗೆ ತಿಳಿದಿದೆ ತಾನೆ, ಮತ್ತೆ ಯಾಕೆ ನೀನು ಮಕ್ಕಳ ಬಗ್ಗೆ ಯೋಚನೆ ಮಾಡಿಲ್ಲ? ಹುಡುಗಿ ಚಿಕ್ಕವಳಿದ್ದು ಹುಡುಗ ದೊಡ್ಡವನಿದ್ದರೆ ಏನೂ ತೊಂದರೆ ಆಗಲ್ಲ. ಆದರೆ ಹುಡುಗಿ ದೊಡ್ಡವಳು ಹುಡುಗ ಚಿಕ್ಕವನು ಅಂದರೆ ತೊಂದರೆ ಆಗುತ್ತೆ ಕಾವ್ಯ. ಆಮೇಲೆ ನಿನಗೆ ಮಕ್ಕಳಾಗಲಿಲ್ಲ ಎಂದರೆ ಏನು ಮಾಡುತ್ತೀಯಾ? ಈ ಸಮಾಜದಲ್ಲಿ ನಮ್ಮ ಮನೆ ಮರ್ಯಾದೆ ಏನಾಗಬೇಕು? ಎಲ್ಲರೂ ನನ್ನ ಮಗನನ್ನೇ ದೋಷ ಇದೆ ಅಂತ ತಿಳಿಯುತ್ತಾರೆ. ನೋಡು ಕಾವ್ಯ, ಏನು ಮಾಡುತ್ತೀಯೋ ನನಗಂತೂ ಗೊತ್ತಿಲ್ಲ. ಆರ್ಯನನ್ನು ಒಪ್ಪಿಸಿ ಇನ್ನೆರಡು ತಿಂಗಳಲ್ಲಿ ನೀನು ಸಿಹಿ ಸುದ್ದಿ ಕೊಡಬೇಕು ಅಷ್ಟೇ ಎಂದು ಹೇಳಿ ಅಲ್ಲಿಂದ ಎದ್ದು ಹೋಗುವರು. ಅವರ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಕಾವ್ಯ ತುಂಬ ನೊಂದುಕೊಳ್ಳುವಳು. ತನ್ನ ಕಣ್ಣಿನಿಂದ ಜಾರಿದ ಹನಿಯನ್ನು ಒರೆಸಿಕೊಂಡವಳು ತನ್ನ ರೂಮಿಗೆ ಹೋದಾಗ ಅಲ್ಲೇ ನಿಂತಿದ್ದ ಆರ್ಯನ್ ಕಾವ್ಯ ಒಳಬಂದ ನಂತರ ಬಾಗಿಲು ಮುಚ್ಚಿದನು. ಅವಳ ಬಳಿ ಹೋಗಿ ಅವಳ ಮೊಗವನ್ನು ಹಿಡಿದವನು, ಕಾವ್ಯ ನನ್ನನ್ನು ನೋಡಿಲ್ಲಿ ಎಂದಾಗ ಅವನನ್ನು ನೋಡಿದವಳ ಕಣ್ಣಿನಲ್ಲಿ ನೀರು ತುಂಬುವುದು. ಕಾವ್ಯ, ಅಮ್ಮ ಇಷ್ಟು ಹೊತ್ತು ನಿನ್ನೊಂದಿಗೆ ಹೇಳಿದ್ದನ್ನೆಲ್ಲ ನಾನು ಕೇಳಿಸಿಕೊಂಡೆ ಎಂದಾಗ ಏನೂ ಮಾತನಾಡದೆ ಅವನ ಮುಖವನ್ನು ನೋಡುವಳು. ಆರ್ಯನ್ ತಾನೇ ಮುಂದುವರೆದು, ಕಾವ್ಯ, ಅಮ್ಮನಿಗೆ ಗೊತ್ತಾಗಲ್ಲ, ಹಳೇ ವಿಚಾರಗಳು ಮುಂದೇನೂ ಹಾಗೆ ಮುಂದುವರಿಯಬೇಕು ಅನ್ನೋದು ಅವರ ಅಭಿಪ್ರಾಯ. ಅಷ್ಟಕ್ಕೆ ನೀವು ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀರಾ?
ನನಗೆ ಈಗಲೇ ಒಟ್ಟಿಗೆ ಎಲ್ಲ ಜವಾಬ್ದಾರಿ ನಿಭಾಯಿಸೋಕೆ ಇಷ್ಟ ಇಲ್ಲ. ಈಗ ಒಂದು ಕೆಲಸ ಅಂತ ಆಗಿದೆ. ಈಗಲೇ ಹೀಗೆ ಮಕ್ಕಳು ಅಂದರೆ ಅಷ್ಟಕ್ಕೂ ಗಂಡ ಹೆಂಡತಿ ಜೀವನ ನಡೆಸೋಕೆ ಪ್ರೀತಿ ತುಂಬ ಮುಖ್ಯ. ಪ್ರೀತಿ ಇಲ್ಲದೆ ಬರೀ ದೇಹ ಸುಖವನ್ನು ಇಷ್ಟಪಡುವುದು ತಪ್ಪು. ಅದೆಲ್ಲ ಅವರಿಗೆ ಹೇಳೋಕೆ ಆಗಲ್ಲ. ನೀವು ಅವರು ಹೇಳಿದರು ಅಂತ ಈ ರೀತಿ ಬೇಜಾರು ಮಾಡಿಕೊಂಡು ಅದರ ಬಗ್ಗೆ ಯೋಚನೆ ಮಾಡಬೇಡಿ. ಮೊದಲು ನಮ್ಮಿಬ್ಬರ ಮಧ್ಯೆ ಪ್ರೀತಿ ಬೆಳೆಯಲಿ, ಆಮೇಲೆ ಬೇರೆ ಏನಿದ್ದರು ಎಂದಾಗ ಅತ್ತವಳು ಅವನನ್ನು ಅಪ್ಪಿಕೊಂಡು I love you Aryan, I really love you. ನೀವು ತುಂಬ ಒಳ್ಳೆಯವರು ಆರ್ಯನ್. ನಾನು ನಿಮಗೆ ಈ ವಿಷಯವನ್ನು ಹೇಗೆ ಹೇಳುವುದು ಅಂತ ಇದ್ದೆ, ಆದರೆ ನೀವೇ ಎಲ್ಲ ಕೇಳಿಸಿಕೊಂಡಿದ್ದೀರಾ. Thanks Aryan, ನನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ thanks. ಈ ನಿಮ್ಮ ಗುಣವೇ ನನಗೆ ಇಷ್ಟ ಆಗಿದ್ದು. ನೀವು ಬೇರೆಯವರ ಹಾಗೆ ರಫ್ ಇಲ್ಲ. ಮೊದಲು ಹಾಗೆಲ್ಲ ಅನ್ನಿಸಿದರೂ ಈಗ ಹಾಗೇನೂ ಅನ್ನಿಸುತ್ತಿಲ್ಲ ಎಂದಾಗ ಆರ್ಯನ್ನಿಗೆ ಖುಷಿಯಾಗುವುದು. ಆದರೂ ಏನೂ ಹೇಳದೆ ಅವಳ ತಲೆಯನ್ನು ಸವರಿ, ಅಲ್ಲ, ಈಗಿನ ಕಾಲದ ಹುಡುಗಿಯರು ಎಷ್ಟು ಬೋಲ್ಡ್ ಇರುತ್ತಾರೆ, ಆದರೆ ನೀವು ಹೀಗೆ ಯಾಕೆ? ನಿಮ್ಮ ಜಾಗದಲ್ಲಿ ಬೇರೆ ಹುಡುಗಿಯರು ಇರುತ್ತಿದ್ದರೆ ಅವರ ಅತ್ತೆಗೆ ಸರಿಯಾಗಿ ತಿರುಗಿಸಿ ಹೇಳುತ್ತಿದ್ದರು. ನೀವು ಯಾಕೆ ಹೇಳಲಿಲ್ಲ ಎಂದಾಗ ಅವನಿಂದ ಸರಿದು ಕಣ್ಣನ್ನು ಒರೆಸಿಕೊಂಡವಳು, ನನಗೆ ಹಾಗೆಲ್ಲ ದೊಡ್ಡವರೊಂದಿಗೆ ತಿರುಗಿಸಿ ಹೇಳುವುದು ಇಷ್ಟವಿಲ್ಲ ಆರ್ಯನ್. ಅವರು ಹೇಳಿದ್ದು ನನಗೇ ಇಷ್ಟ ಆಗಲಿಲ್ಲ, ಆದರೂ ತಿರುಗಿಸಿ ಹೇಳೋಕೆ ಮನಸ್ಸು ಬರಲಿಲ್ಲ ಎನ್ನುವಳು. ಆಗ ಅವಳ ಮಾತಿಗೆ ನಕ್ಕವನು, ಈಗ ಮಲಗಿ, ಅದರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ ಎಂದಾಗ ಸರಿ ಎಂದವಳ ತಲೆಯಲ್ಲಿ ಮತ್ತೊಂದು ಯೋಚನೆ ಮನೆ ಮಾಡಿಯಾಗಿತ್ತು. ತನ್ನ ಜಾಗದಲ್ಲಿ ಮಲಗಿದವಳು ಆರ್ಯನ್ ಕಡೆ ತಿರುಗಿ ಅವನ ಕೈಯನ್ನು ತನ್ನ ಕೆನ್ನೆಯ ಕೆಳಗೆ ಇಟ್ಟುಕೊಂಡು ಮುಗುಳುನಗೆ ನೀಡಿದವಳು ಮಲಗುವಳು. ಆರ್ಯನ್ ಅವಳನ್ನು ನೋಡುತ್ತಿದ್ದವನು ಅವಳು ಮಲಗಿದ ನಂತರ ತನ್ನ ಮನಸ್ಸಿನಲ್ಲಿ ಒಂದಂತೂ ನಿಜ ಕಾವ್ಯ, ಈ ನಿಮ್ಮ ಒಳ್ಳೆಯ ಸ್ವಭಾವ ನನಗೆ ತುಂಬ ಹಿಡಿಸಿದೆ. ಹಾಗಂತ ಈಗಲೇ ನಿಮ್ಮ ಮೇಲೆ ಪ್ರೀತಿ ಇದೆ ಎಂದು ಅರ್ಥವಲ್ಲ. ನನಗೆ ಗೊತ್ತು, ನೀವು ಮದುವೆಯಾದ ದಿನದಿಂದ ನಮ್ಮ ಸಂಬಂಧ ಚೆನ್ನಾಗಿ ಇರಲಿ ಅಂತ ತುಂಬ ಪ್ರಯತ್ನ ಪಡುತ್ತಿದ್ದೀರಾ. ಅದಕ್ಕೆ ಅಲ್ಲವೇ ಇವತ್ತು ಹೀಗೆ ನಾವಿಬ್ಬರು ಇಷ್ಟು ಹತ್ತಿರ ಇರುವುದು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.